ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವ ಮೂಲವಸ್ತು ಹೊಳೆಯುವ ಮೂಲವಸ್ತುವಾಗಿದೆ? ಯಾವುದು ಹೊಳಿತಾ ಇರುತ್ತೆ, ಶೈನಿಂಗ್ ಇರುತ್ತೆ ಅಂತ? ಸರಿಯಾದ ಉತ್ತರ iodine. Option C is the right answer. Iodine ಒಂದು ಹೊಳೆಯುವಂತಹ ಪ್ರಕಾಶಮಾನವಾದಂತಹ ಮೂಲವಸ್ತುವಾಗಿದೆ. ಜೇನುತುಪ್ಪದಲ್ಲಿ ಸಕ್ಕರೆಯು ಈ ಕೆಳಗಿನ ಯಾವ ರೂಪದಲ್ಲಿ ಇರುತ್ತೆ? ಸರಿಯಾದ ಉತ್ತರ ಫ್ರಕ್ಟೋಸ್ ರೂಪದಲ್ಲಿ ಇರುತ್ತೆ. Option B is the right answer. Actually ಈ ಫ್ರಕ್ಟೋಸ್ ಇದೆಯಲ್ಲ, ಇದೊಂದು ಮಾನೋಸೆಕರೈಡ್. ಫ್ರಕ್ಟೋಸ್ ಇದೆಯಲ್ಲ, ಇದೊಂದು ಮಾನೋಸೆಕರೈಡ್ ಆಗಿದೆ. ಫ್ರಕ್ಟೋಸ್ ಒಂದು ಮಾನೋಸೆಕರೈಡ್ ಆಗಿದ್ದು ಇದು ಕಾರ್ಬೋಹೈಡ್ರೇಟ್ನ ಅತಿ ಸರಳ ರೂಪವಾಗಿದೆ. ಕಾರ್ಬೋಹೈಡ್ರೇಟ್ನ ಅತಿ ಸರಳ ರೂಪವಾಗಿದೆ. ಫ್ರಕ್ಟೋಸ್ ಕಾರ್ಬೋಹೈಡ್ರೇಟ್ನ ಅತಿ ಸರಳ ರೂಪವಾಗಿದ್ದು ಇದೊಂದು ಮಾನೋಸೆಕರೈಡ್ ಆಗಿದ್ದು ಇದು ಜೇನುತುಪ್ಪದಲ್ಲಿ ಈ ಸಕ್ಕರೆ ಈ ಫ್ರಕ್ಟೋಸ್ ರೂಪದಲ್ಲಿ ಇರುತ್ತೆ. ಈ ಕೆಳಗಿನ ಯಾವ ಕಾಯಿಲೆಯು ಗಾಳಿಯ ಮೂಲಕ ಹರಡುತ್ತೆ? ಸರಿಯಾದ ಉತ್ತರ tuberculosis. Option B is the right answer. T B ಅಂತ ಏನು ಕರಿತೀವಲ್ಲ, ಇದು ಗಾಳಿಯ ಮೂಲಕ ಹರಡುವಂಥ ಒಂದು ಕಾಯಿಲೆ. ಇದಕ್ಕೆ ಕಾರಣವಾಗುವಂಥ ರೋಗಾಣು ಟ್ಯೂಬರ್ಕ್ಯುಲಾಸಿಸ್ ಬ್ಯಾಸಿಲಸ್. ಟ್ಯೂಬರ್ಕ್ಯುಲೋಸಿಸ್ ಬ್ಯಾಸಿಲಸ್ ಎನ್ನುವಂತಹ ರೋಗಾಣು ಇದಕ್ಕೆ, ವೈರಾಣು ಇದಕ್ಕೆ ಕಾರಣವಾಗುತ್ತೆ ಟಿ ಬಿಗೆ. ಸೊ ಟಿ ಬಿ ಇರುವಂತಹ ವ್ಯಕ್ತಿಗಳು ಕೆಮ್ಮಿದಾಗ ಗಾಳಿಯ ಮೂಲಕ ವೈರಾಣುಗಳು ಹರಡಿ ಇನ್ನೊಬ್ಬರಿಗೆ ಹರಡುವಂಥ ಸಾಧ್ಯತೆ ಇರುತ್ತೆ. ಸೊ ಟಿ ಬಿ ಅಥವಾ ಟ್ಯೂಬರ್ಕ್ಯುಲೋಸಿಸ್ ಇದೆಯಲ್ಲ, ಇದು ಗಾಳಿಯ ಮೂಲಕ ಹರಡುವಂಥ ಒಂದು ಕಾಯಿಲೆ. ಈ ಕೆಳಗಿನ ಯಾವ ವಿಟಮಿನ್ ಲಿವರ್ನಲ್ಲಿ ಶೇಖರವಾಗುತ್ತೆ? ಶೇಖರವಾಗುವುದಿಲ್ಲ ಇದು. ಈ ಕೆಳಗಿನ ಯಾವ ವಿಟಮಿನ್ ಲಿವರ್ನಲ್ಲಿ ಶೇಖರವಾಗುವುದಿಲ್ಲ? ಸರಿಯಾದ ಉತ್ತರ option D vitamin A. Vitamin A ಇದೆಯಲ್ಲ, ಇದು ಲಿವರ್ ಅಥವಾ ಪಿತ್ತಕೋಶದಲ್ಲಿ ಶೇಖರ ಆಗೋದಿಲ್ಲ. ಬದಲಾಗಿ ಕೆ, ಡಿ ಮತ್ತು ಇ ಎನ್ನುವಂತಹ ವಿಟಮಿನ್ಗಳು ಲಿವರ್ನಲ್ಲಿ ಶೇಖರ ಆಗ್ತವೆ. ಸೊ ಹಾಗಾಗಿ ಲಿವರನ್ನು ಏನಂತ ಕರೀತಾರೆ ಕೇಳಿದ್ರೆ chemical factory of the body ಅಂತ ಕರೀತಾರೆ. Chemical factory of the body. ಯಾವುದು ಮನುಷ್ಯನ ದೇಹದ ರಾಸಾಯನಿಕ ಕಾರ್ಖಾನೆ ಅಂತ ಕೇಳಿದ್ರೆ ಲಿವರ್.
ರಾಸಾಯನಿಕ ಕಾರ್ಖಾನೆ ಯಾವುದು ಕೇಳಿದ್ರೆ ಅದು ಪಿತ್ತಕೋಶ ಅಥವಾ liver, chemical factory of the body. ಆಮ್ಲಮಳೆಯ P H ಮೌಲ್ಯ ಎಷ್ಟು? ಸರಿಯಾದ ಉತ್ತರ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ. ಆಮ್ಲಮಳೆಯ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಫೈವ್ಗಿಂತ ಕಡಿಮೆ ಇರುತ್ತೆ. Option B is the right answer. ಮಾನವ ದೇಹದ ಅತಿ ದೊಡ್ಡ ಅಂಗ ಯಾವುದು? ಸರಿಯಾದ ಉತ್ತರ ಚರ್ಮ. ಸ್ಕಿನ್ ಇದೆಯಲ್ಲ, ಇದು ಮನುಷ್ಯನ ದೇಹದ ಅತಿ ದೊಡ್ಡ ಅಂಗವಾಗಿದೆ. ರೇಡಿಯಂ ಅನ್ನು ಕಂಡುಹಿಡಿದವ ವಿಜ್ಞಾನಿಗಳು ಯಾರು? ಸರಿಯಾದ ಉತ್ತರ ಮೇರಿ ಕ್ಯೂರಿ ಮತ್ತು ಪಿಯರಿ ಕ್ಯೂರಿ ಅವರು ರೇಡಿಯಂ ಅನ್ನು ಕಂಡುಹಿಡಿತಾರೆ. ಸೊ ರೇಡಿಯಂ ಅನ್ನು ಯಾವಾಗ ಕಂಡುಹಿಡಿದ್ರು ಕೇಳಿದ್ರೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ರೇಡಿಯಂ ಅನ್ನು ಇವರು ಕಂಡುಹಿಡಿದ್ರು. ಸೊ ರೇಡಿಯಂನ ಅಟಾಮಿಕ್ ನಂಬರ್, ರೇಡಿಯಮನ್ನು ಆರ್ ಎ ಅಂತೇಳಿ ಗುರುತಿಸಲಾಗುತ್ತೆ. ರೇಡಿಯಂನ ಅಟಾಮಿಕ್ ನಂಬರ್ ಎಷ್ಟು ಕೇಳಿದ್ರೆ ಎಂಬತ್ತೆಂಟು. ಈ ಕೆಳಗಿನ ಯಾವುದನ್ನು ವೈಟ್ ವಿಟೋರಲ್ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಜಿಂಕ್ ಸಲ್ಫೇಟ್. ಜಿಂಕ್ ಸಲ್ಫೇಟನ್ನು ವೈಟ್ ವಿಟೋರಲ್ ಅಂತ ಕರೀತಾರೆ. Option is the right answer. So ಇದು Z N S O four ಇದರ ರಾಸಾಯನಿಕ ಅಣುಸೂತ್ರ, ಜಿಂಕ್ ಸಲ್ಫೇಟ್. ಮಾನವ ದೇಹದ ಅತ್ಯಂತ ಉದ್ದವಾದ ಮೂಳೆ ಯಾವುದು? ಸರಿಯಾದ ಉತ್ತರ ಫಿಮ್ಯೂರ್. ಸೊ ಈ ಫಿಮ್ಯೂರ್ ಇದೆಯಲ್ಲ, ಇದು ಮನುಷ್ಯನ ತೊಡೆಯ ಭಾಗದಲ್ಲಿರುತ್ತೆ. ತೊಡೆಯಲ್ಲಿರುವಂತಹ ಮೂಳೆಯಾಗಿದೆ ಫಿಮ್ಯೂರದು. ತೊಡೆಯಲ್ಲಿರುವಂತಹ ಮೂಳೆ ಮತ್ತು ಮನುಷ್ಯನ ದೇಹದ ಅತ್ಯಂತ ಉದ್ದವಾದ ಮೂಳೆ ಕೂಡ ಹೌದು ಇದು. ಮಾನವ ದೇಹದ ಅತ್ಯಂತ ಗಟ್ಟಿಯಾದ ವಸ್ತು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಲಿನ ಎನಾಮಲ್. ಹಲ್ಲಿನಲ್ಲಿರುವಂಥ ಎನಾಮಲ್ ಇದೆಯಲ್ಲ, ಇದು ಮನುಷ್ಯನ ದೇಹದ ಅತ್ಯಂತ ಗಟ್ಟಿಯಾದ ವಸ್ತುವಾಗಿದೆ. ಈ ಕೆಳಗಿನ ಯಾವ ಅಂಶವು ಸಸ್ಯದ ಎಲೆಗಳ ಹಸಿರು ಬಣ್ಣಕ್ಕೆ ಕಾರಣವಾಗಿದೆ? ಆ್ಯಕ್ಚುಲಿ ಮೆಗ್ನೀಷಿಯಂ. ಮೆಗ್ನೀಷಿಯಂ ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಏನು ಕೇಳಿದ್ರೆ ಈ ಸಸ್ಯದ ಎಲೆಗಳಲ್ಲಿರುವಂಥ ಕ್ಲೋರೋಫಿಲ್. ಕ್ಲೋರೋಫಿಲ್ ಹಸಿರು ಬಣ್ಣಕ್ಕೆ ಕಾರಣವಾಗುತ್ತೆ. ಕ್ಲೋರೋಫಿಲ್ನಲ್ಲಿ ಮೂಲಭೂತವಾಗಿ ಮೆಗ್ನೀಷಿಯಂ ಇರುತ್ತೆ, ಹಾಗಾಗಿ ಇದರ ಗ್ರೀನ್ ಕಲರ್ಗೆ ಕಾರಣವಾಗುತ್ತೆ. ಜನನ ಸಮಯದಲ್ಲಿ ಮಗುವಿನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಇನ್ನೂರ ಆರು. Option B is the right answer. Actually ಮನುಷ್ಯನ ಭ್ರೂಣದಲ್ಲಿ, ಮಗುವಿನ ಭ್ರೂಣ ಭ್ರೂಣ ಇರುತ್ತಲ್ಲ, ಈ ಭ್ರೂಣದಲ್ಲಿ ಇನ್ನೂರ ಎಪ್ಪತ್ತು ಮೂಳೆಗಳಿರ್ತವೆ ಮತ್ತು ಜನನ ಸಮಯದಲ್ಲಿ ಇನ್ನೂರ ಆರು ಮೂಳೆಗಳಾಗಿ ಕನ್ವರ್ಟ್ ಆಗುತ್ತೆ. ಮಾನವ ದೇಹದ ಅತ್ಯಂತ ಚಿಕ್ಕ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಪೀನಿಯಲ್ ಗ್ಲ್ಯಾಂಡ್ ಅಥವಾ ಪೀನಿಯಲ್ ಗ್ರಂಥಿ. ಇದು ಮಾನವ ದೇಹದ ಅತಿ ಚಿಕ್ಕ ಗ್ರಂಥಿಯಾಗಿದೆ.
Pineal gland. ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ದೇಹದ ಉಷ್ಣತೆ ಎಷ್ಟಿರುತ್ತೆ? ಸರಿ ಉತ್ತರ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಸಾಮಾನ್ಯವಾಗಿ ಮನುಷ್ಯನ ದೇಹದ ಉಷ್ಣತೆಯನ್ನು ವೈದ್ಯಕೀಯ ಉಷ್ಣತಾ ಮಾಪಕದಲ್ಲಿ ಅಳೀತಾರೆ. ವೈದ್ಯಕೀಯ ಉಷ್ಣತಾ ಮಾಪಕದಲ್ಲಿ ಅಳೀತಾರೆ. ಮತ್ತು ಈ ವೈದ್ಯಕೀಯ ಉಷ್ಣತಾ ಮಾಪಕ ಇದೆಯಲ್ಲ, ಇದು ಫ್ಯಾರನ್ಹೀಟ್ ಸ್ಕೇಲಲ್ಲಿ ಇರುತ್ತೆ. ಫ್ಯಾರನ್ಹೀಟ್ ಸ್ಕೇಲ್ ಇರುತ್ತೆ. ಸೊ ಮನುಷ್ಯನ ದೇಹದ ಉಷ್ಣತೆಯನ್ನು ಸಾಮಾನ್ಯವಾಗಿ ಫ್ಯಾರನ್ಹೀಟಲ್ಲಿ ನಾವು ನೋಡಿದಾಗ ninety eight point six degree Fahrenheit ಇರುತ್ತೆ. ಸೆಲ್ಸಿಯಸ್ಸಿಗೆ ನೋಡಿದ್ರೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಆ್ಯಕ್ಚುಲಿ ಮನುಷ್ಯನ ದೇಹದ ಉಷ್ಣತೆಯನ್ನು ವೈದ್ಯಕೀಯ ಉಷ್ಣತಾ ಮಾಪಕದಲ್ಲಿ ಅಳೆಯೋದ್ರಿಂದ ಫ್ಯಾರನ್ಹೀಟ್ ಸ್ಕೇಲನ್ನು ಬಳಸ್ತೀವಿ. So ninety eight point four six degree Fahrenheit ಇರುತ್ತೆ. ಆರೋಗ್ಯವಂತ ಮನುಷ್ಯನ ನಾಡಿ ಬಡಿತ, ನಾಡಿ ಮಿಡಿತ ಸಾಮಾನ್ಯವಾಗಿ ಸೆಕೆಂಡ್ಗೆ ಎಷ್ಟಿರುತ್ತೆ? ಸರಿಯಾದ ಉತ್ತರ ಐವತ್ತೇಳು ಇರುತ್ತೆ ಸೆಕೆಂಡ್ಗೆ, ಐವತ್ತೇಳು ಮಿಡಿತ ಪರ್ ಸೆಕೆಂಡ್. ಮತ್ತು ಸಾಮಾನ್ಯವಾಗಿ ಮನುಷ್ಯನ ದೇಹದಲ್ಲಿ ನಾಡಿ ಮಿಡಿತದ ಬಗ್ಗೆ ಮಾತಾಡೋದಾದರೆ ನಾಡಿ ಮಿಡಿತ ಐವತ್ತರಿಂದ ಸೆಕೆಂಡ್ಗೆ ಐವತ್ತರಿಂದ ನೂರು ಇದ್ದರೆ ಇದನ್ನು ಸಾಮಾನ್ಯವಂತ ಒಂದು ನಾರ್ಮಲ್ ರೇಂಜ್ ಅಂತ ಕರೀತಾರೆ. ನಾರ್ಮಲ್ ರೇಂಜ್ ಇದು. ಇಷ್ಟು ಐವತ್ತರಿಂದ ನೂರವರೆಗಿನ ನಾಡಿ ಮಿಡಿತದಲ್ಲಿ ಯಾವುದೇ ತೊಂದರೆಗಳು ಕಂಡುಬರೋದಿಲ್ಲ. ಈ ಕೆಳಗಿನ ಯಾವ ರಕ್ತದ ಗುಂಪನ್ನು ಸಾರ್ವತ್ರಿಕ ದಾನಿ ಅಂತ ಕರೀತಾರೆ? ಯೂನಿವರ್ಸಲ್ ಡೋನರ್, ಯೂನಿವರ್ಸಲ್ ಡೋನರ್ ಅಂತೇಳಿ ಕರೆಯುವಂತಹ ರಕ್ತದ ಗುಂಪು ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಓ, ಓ ರಕ್ತದ ಗುಂಪು. ಈ ಕೆಳಗಿನ ಯಾವ ರಕ್ತದ ಗುಂಪನ್ನು ಸಾರ್ವತ್ರಿಕ ಸ್ವೀಕಾರಿ, universal acceptor, universal receiver, universal receiver ಅಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಎ ಬಿ ಅಥವಾ A B positive. Option B is the right answer. ಸಾಮಾನ್ಯವಾಗಿ ರಕ್ತದ ಪಿ ಎಚ್ ಮೌಲ್ಯ, ಪಿ ಎಚ್ ವ್ಯಾಲ್ಯೂ ಎಷ್ಟಿರುತ್ತೆ? ಸರಿಯಾದ ಉತ್ತರ ಸೆವೆನ್ ಪಾಯಿಂಟ್ ಫೋರ್ ಇರುತ್ತೆ ರಕ್ತದ ಪಿ ಎಚ್ ಮೌಲ್ಯ. ಸಾಮಾನ್ಯವಾಗಿ ಎಷ್ಟು ದಿನಗಳವರೆಗೆ ಕೆಂಪು ರಕ್ತ ಕಣಗಳು ಜೀವಿತದಲ್ಲಿ ಇರ್ತವೆ? ಸರಿಯಾದ ಉತ್ತರ ನೂರ ಇಪ್ಪತ್ತು ದಿನಗಳವರೆಗೆ ಕೆಂಪು ರಕ್ತ ಕಣಗಳು, red blood cells R B C ಅಂತ ಹೇಳ್ತೀವಲ್ಲ, ಇವು ನೂರ ಇಪ್ಪತ್ತು ದಿನಗಳು ಬದುಕ್ತವೆ. ಮಾನವನ ದೇಹದಲ್ಲಿನ ಅತ್ಯಂತ ಉದ್ದವಾದ ಕೋಶ ಯಾವುದು? ಸರಿಯಾದ ಉತ್ತರ ನರಕೋಶ. ಇದು ಮನುಷ್ಯನ ದೇಹದಲ್ಲಿ ಅತ್ಯಂತ ಉದ್ದವಾದ ಕೋಶವಾಗಿದೆ. ಮಾನವನ ದೇಹದಲ್ಲಿರುವ ಸ್ನಾಯುಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆರುನೂರ ಮೂವತ್ತೊಂಬತ್ತು ಸ್ನಾಯುಗಳಿರ್ತವೆ ಮನುಷ್ಯನ ದೇಹದಲ್ಲಿ, ಸಿಕ್ಸ್ ತರ್ಟಿ ನೈನ್ ಇರುತ್ತೆ.
ಈ ಕೆಳಗಿನ ಯಾವ ಅಂಶವು ಮಾನವನಲ್ಲಿ ಅಧಿಕವಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಆಕ್ಸಿಜನ್. ಆಕ್ಸಿಜನ್ ಮನುಷ್ಯನ ದೇಹದಲ್ಲಿ ಆಲ್ಮೋಸ್ಟ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇರುತ್ತೆ. ಮಾನವ ದೇಹದ ಅತಿ ಚಿಕ್ಕ ಸ್ನಾಯು ಯಾವುದು? ಸರಿಯಾದ ಉತ್ತರ ಮಾನವ ದೇಹದ ಅತಿ ಚಿಕ್ಕ ಸ್ನಾಯು ಸ್ಟೆಪಿಡಿಯಸ್ ಮಸಲ್. ಸ್ಟೆಪಿಡಿಯಸ್ ಮಸಲ್ ಇದೆಯಲ್ಲ, ಇದು ಮನುಷ್ಯನ ದೇಹದ ಅತಿ ಚಿಕ್ಕ ಸ್ನಾಯು ಆಗಿದೆ. ಇದು ಎಲ್ಲಿರುತ್ತೆ ಕೇಳಿದ್ರೆ ಮಧ್ಯ ಕಿವಿಯಲ್ಲಿ ಇರುತ್ತೆ. ಮಧ್ಯ ಕಿವಿಯಲ್ಲಿ ಇರುತ್ತದೆ. ಸ್ಟೆಪಿಡಿಯಸ್ ಮಸಲ್ ಇದೆಯಲ್ಲ, ಮಧ್ಯ ಕಿವಿಯಲ್ಲಿರುತ್ತೆ. ಇದು ಸಾಮಾನ್ಯವಾಗಿ ಸ್ಟೆಪಿಸ್ ಎನ್ನುವಂತಹ ಮನುಷ್ಯನ ದೇಹದ ಅತಿ ಚಿಕ್ಕ ಮೂಳೆಯ ಸಪೋರ್ಟಿವ್ ಆಗಿರುವಂಥದ್ದು. ಚರ್ಮದ ಯಾವ ಅಂಶ ಚರ್ಮದ ಬಣ್ಣಕ್ಕೆ ಕಾರಣವಾಗಿದೆ? ಸರಿಯಾದ ಉತ್ತರ melanin. Option A is the right answer. ಚರ್ಮದ ಜೊತೆ ಜೊತೆಗೆ ಸಾಮಾನ್ಯವಾಗಿ ಚರ್ಮ ಅಂತ ನಾವು ಮಾತ್ರ ಕನ್ಸಿಡರ್ ಮಾಡ್ತೀವಿ. ಚರ್ಮದ ಜೊತೆಗೆ ಮನುಷ್ಯನ ಕೂದಲು, ಮನುಷ್ಯನ ಕಣ್ಣು, ಈ ಬಣ್ಣಗಳು ಕೂಡ ಡಿಪೆಂಡ್ ಆಗೋದು ಮೆಲಾನಿನ್ ಮೇಲೆಯೇ. ಅಥ್ಲೀಟ್ಸ್ ಫೂಟ್ ಎಂಬ ಕಾಯಿಲೆಗೆ ಕಾರಣವಾಗುವ ರೋಗಾಣು ಯಾವುದು? ಸರಿಯಾದ ಉತ್ತರ athlete foot, fungus. Option B is the right answer. Fungus ಕಾರಣ ಆಗುತ್ತೆ. ಸೊ ಇದು ಸ್ಕಿನ್ ಅಂಡ್ ಫೀಟ್ ಇನ್ಫೆಕ್ಷನ್ ಆಗುವಂಥದ್ದು. ಸ್ಕಿನ್ ಅಂಡ್ ಫೀಟ್ ಇನ್ಫೆಕ್ಷನ್, ಕಾಲು ಮತ್ತು ಚರ್ಮದ ಒಂದು ಇನ್ಫೆಕ್ಷನ್ ಆಗುವಂಥದ್ದು. ನೀರಿನ ಆಳದಲ್ಲಿ ಶಬ್ದವನ್ನು ಕೇಳಲು ಸಹಾಯಕವಾಗುವ ಯಂತ್ರ ಯಾವುದು? ಸರಿಯಾದ ಉತ್ತರ hydrophone. Option B is the right answer. ಇರುವೆಗಳು ಕಚ್ಚಿದಾಗ ಯಾವ ಅಂಶ ಹೊರಬರುತ್ತೆ? ಸರಿಯಾದ ಉತ್ತರ option C formic acid. Formic acid ಹೊರಬರುವಂಥದ್ದು. So ಈ ಫಾರ್ಮಿಕ್ ಆಸಿಡ್ಗೆ ಮೆಥನಾಯಿಕ್ ಆಮ್ಲ ಅಂತ ಕೂಡ ಕರೀತಾರೆ. ಮೆಥನಾಯಿಕ್ ಆಸಿಡ್ ಅಥವಾ ಮೆಥನಾಯಿಕ್ ಆಮ್ಲ ಎಂದು ಕರೆಯುತ್ತಾರೆ ಎಂದು ಕರೆಯುತ್ತಾರೆ. ಮಾನವ ದೇಹದಲ್ಲಿ ಜೀರ್ಣಕ್ರಿಯೆ ಪ್ರಾರಂಭವಾಗುವ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಬಾಯಿಯ ಕುಹರ. ಸೊ ಬಾಯಿಯಲ್ಲಿರುವಂತಹ ಲಾಲಾರಸ, ಲಾಲಾರಸದೊಂದಿಗೆ ಆಹಾರ ಜೀರ್ಣ ಆಗೋದಕ್ಕೆ ಶುರುವಾಗುತ್ತೆ. ಕಿಡ್ನಿ ಸ್ಟೋನ್ಗೆ ಕಾರಣವಾಗುವಂಥ ಕೆಮಿಕಲ್ ಯಾವುದು? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಆಕ್ಸಲೈಟ್. ಕ್ಯಾಲ್ಸಿಯಂ ಆಕ್ಸಲೈಟ್ ಸಾಮಾನ್ಯವಾಗಿ ಯೂರಿನಲ್ಲಿ ಕ್ಯಾಲ್ಸಿಯಂ ಸ್ಟೋರ್ ಆಗೋದ್ರ ಮೂಲಕ ಹೈಪರ್ ಕ್ಯಾಲ್ಸಿಯೂರಿಯಾ ಎನ್ನುವಂಥ ಕರೀತಾರೆ. ಇದು ಹೈಪರ್ ಕ್ಯಾಲ್ಶಿ ಯೂರಿಯಾ ಅಂತ ಕರೀತಾರೆ. ಅಂದರೆ ಅತಿ ಹೆಚ್ಚಾಗುವಂಥದ್ದು ಯೂರಿಯಾದಲ್ಲಿ, ಯೂರಿನಲ್ಲಿ ಕ್ಯಾಲ್ಶಿಯಂ ಪ್ರಮಾಣ ಅತಿ ಹೆಚ್ಚಾಗೋದಕ್ಕೆ ಆಗುತ್ತೆ ಇದು. ಇದರಿಂದ ಕ್ಯಾಲ್ಶಿಯಂ ಆಕ್ಸಲೇಟ್ ಉಂಟಾಗುತ್ತೆ, ಹಾಗಾಗಿ ಕಿಡ್ನಿ ಸ್ಟೋನ್ ಆಗುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಸೋಡಿಯಂ ಅನ್ನ ಈ ಕೆಳಗಿನ ಯಾವುದರಲ್ಲಿ ಶೇಖರಿಸಲಾಗಿರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ನೀರು, ಹಾಲು, ಸೀಮೆಎಣ್ಣೆ, ಹೈಡ್ರೋಕ್ಲೋರಿಕ್ ಆಸಿಡ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.